ಇಲ್ಲಿ ಬಂದಿರೋದಕ್ಕೆ. ಇದು ಜನರಲ್ ಆಗಿ ಸ್ಪೀಚ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಹೇಳೋ thanks ಅಲ್ಲ. ಇನ್ಫ್ಯಾಕ್ಟ್ ನನಗೆ ಪರ್ಸ್ನಲಿ ಇಲ್ಲಿ ತನಕ ಈ ಜರ್ನಿನಲ್ಲಿ ಸಪೋರ್ಟ್ ಮಾಡಿರುವಂಥದ್ದು ನೀವೆಲ್ಲರೂ. ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ತುಂಬ ಚೆನ್ನಾಗಿ ನನ್ನ ಜೊತೆಯಲ್ಲಿ ಈ ಜರ್ನಿನಲ್ಲಿ ಇಲ್ಲಿ ತನಕ ಬಂದಿದ್ದೀರಾ. ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. Thank you so much ಅದಕ್ಕೆ. And coming back to ಬಲರಾಮನ ದಿನಗಳು, Padmavathi madam, thank you so much. ಒಂದು ಬ್ಯಾಕ್ ಬೋನ್ ಆಗಿ ಈ ಸಿನಿಮಾಗೆ. ಇದನ್ನು ಹೇಳಬೇಕು ನಾನು. ಆ್ಯಕ್ಚುಲಿ ನಾನು ನೋಡಿರುವಂಥದ್ದು ನಮ್ಮ ಪ್ರೊಡಕ್ಷನ್ ಪದ್ಮಾವತಿ ಫಿಲ್ಮ್ಸ್ ಏನೇ ಬೇಕು ಅಂದ್ರೂ, ಇಂಥ ಒಂದು ವಸ್ತು ಬೇಕು ಅಂದರೆ ಅದರಲ್ಲಿ ಮೂರು ತರಿಸ್ಬಿಟ್ಟು ನಿಮ್ಗೆ ಯಾವ್ದು ಬೇಕು ನೀವು ಚೂಸ್ ಮಾಡ್ಕೊಳ್ಳಿ ಅನ್ನೋ ಆಪ್ಷನ್ ಕೊಟ್ಟವರು ಅವರು. ಸ್ಟಾರ್ಟಿಂಗ್ ಡೇಯಿಂದ ಲಾಸ್ಟ್ ದಿನ ಕುಂಬಳಕಾಯಿ ಹೋಗೋವರೆಗೂ ಪ್ರತಿದಿನ ಸೆಟ್ಟಲ್ಲಿ ಇದ್ಕೊಂಡು madam, Tejas sir and Shreyas sir, ಪ್ರತಿಯೊಂದರಲ್ಲೂ support ಮಾಡಿರುವಂಥದ್ದು ನಮ್ಮ ಪ್ರೊಡಕ್ಷನ್ ಹೌಸ್. ನಮ್ಮ ಪ್ರೊಡಕ್ಷನ್ ಹೌಸ್ ಅಂತ ನಾನು ಏನಕ್ಕೆ ಪ್ರೌಡಾಗಿ ಹೇಳ್ಕೊತೀನಿ ಅಂದರೆ, I feel like family when I'm working with them. Thank you so much, ma'am, ಇಂಥ ಒಂದು ಅದ್ಭುತವಾಗಿರೋ ಸಿನಿಮಾ ಮಾಡೋದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ನಮ್ಮ ಚೈತನ್ಯ sir, captain of the ship. Captain of the ship ಅಂದರೆ he is definitely a captain of the ship, because ಬರೀ ಒಂದು ಆರ್ಡರ್ ಕೊಡೋದು ಬಿಟ್ಟು ಎಲ್ಲರ ಜೊತೆಲೂ ಬೆರೆತು ಒಂದು ಸಿನಿಮಾನ ಹೇಗೆ ಹೊರಗೆ ತರಬೇಕು, ಎಷ್ಟು ಅದ್ಭುತವಾಗಿ ತೋರಿಸ್ಬೇಕು, ಆ ಒಂದು ಏಯ್ಟೀಸ್ನ ಹೇಗೆ ತೊಗೊಂಡು ಬರಬೇಕು ಪರದೆ ಮೇಲೆ ಅಂತ is the brain behind this movie, and you have shown everyone amazingly, sir. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ಆ ದಿನಗಳು ಇವತ್ತು ಬಲರಾಮನ ದಿನಗಳು. ಇನ್ನು ಮುಂದಕ್ಕೆ ಈ ದಿನಗಳು ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಇಲ್ಲಿಂದ ಸ್ಟಾರ್ಟು ಸರ್ ಎಲ್ಲ ದಿನಗಳು. Thank you so much for the opportunity. I still remember first day ನಾವು ಮೀಟ್ ಆದಾಗ and you explained the story. I was so excited. I was so excited to do this. Thank you so much for the opportunity, sir. And as usual, the most handsome VP sir and Priya ma'am, look beautiful on screen. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಆ ಒಂದು ನಾನು ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಿಮ್ಮದು, but you look so nice and so handsome, and ma'am, you look very gorgeous. And ನೀವಿಬ್ಬರು ಒಂದು, what you say, you look like a painting to me. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. You guys make a very good pair.
ಶುರು ಶುರು sir, what a music, sir. Thank you so much. ನಮ್ಮ ಇಂಡಸ್ಟ್ರಿಗೆ ಬಂದು ನಮಗೆ ಇಂಥ ಒಂದು ಬ್ಯೂಟಿಫುಲ್ ಮ್ಯೂಸಿಕ್ ಕೊಟ್ಟಿದ್ದಕ್ಕೆ. You have given life to our movie with your music, sir. Thank you so much. And Jayanth sir, ಏನು ಹೇಳಿ ನಿಮ್ಮ ಬಗ್ಗೆ sir? I am very small person to talk about you, but ನಿಮ್ಮನ್ನು, ನಿಮ್ಮ ಲಿರಿಕ್ಸ್ನ ನಾವು ಕೇಳ್ಕೊಂಡು ಬೆಳೆದಿರೋದು. And you being a part of this movie ನಮಗೊಂಥರ ಮೈಲಿಗಲ್ಲಿದ್ದಂಗೆ sir. Thank you so much. ಏನು ಮಾತಾಡಲಿ ಅಂತ ಗೊತ್ತಾಗ್ತಿಲ್ಲ. I am so excited. But ನನಗೆ ಇದೊಂದು ಪಾತ್ರ ಕೊಟ್ಟಿದ್ದು, ಸಿ, ಎಲ್ಲರಿಗೂ ಒಬ್ಬರು ಆರ್ಟಿಸ್ಟ್ ಆದವ್ರಿಗೆ ಒಂದು ಡ್ರೀಮ್ ರೋಲ್ ಅನ್ನೋದಿರುತ್ತೆ. This is my dream role, what I played here. And Chaitanya sir ನನಗೆ ಈ ಥರ ಬೇಕು ಅಂತ ಹೇಳೋರು. ಬಟ್ ನಾನು ಅದನ್ನು ಬಿಟ್ಟು ಏನಾದರೂ ಎಕ್ಸ್ಟ್ರಾ ಮಾಡಿದ್ರೆ ಬೇಡ, ಇಷ್ಟೇ ಸಾಕು ಅಂತ ಯಾವತ್ತೂ ಹೇಳಿಲ್ಲ. He has given all the freedom and liberty to play this character as I want. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಬೇಕಾಗಿರೋದು ಇದು. And thank you so much for giving that freedom, sir. ಅದರಿಂದ ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ನಾನು ಹೇಳಿದ್ದೀನಿ, ನಾನು ಇವತ್ತವರೆಗೂ ಮಾಡಿರೋದು ನನ್ನ ಕರಿಯರ್ನಲ್ಲಿ ಸಿನಿಮಾಸ್, ಸೀರಿಯಲ್ಸ್, TV, events ಏನೇ ಇದ್ರು ಅದೆಲ್ಲ ಒಂದು ಕಡೆ, ಬಲರಾಮನ ದಿನಗಳು ಇನ್ನೊಂದು ಕಡೆ. ಇದು ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ಒಂದು ಸಿನಿಮಾ. ಈ ಪಾತ್ರ ನನಗೆ ತುಂಬ ತುಂಬ ಖುಷಿ ಕೊಟ್ಟಂಥ ಒಂದು ಪಾತ್ರ. ತುಂಬ ಫ್ರೀಡಮ್ ಕೊಟ್ಟು ಹೇಗೆ ಬೇಕೋ ಈ ಸಿನಿಮಾಗೆ ಆ ರೀತಿ ಒಂದು ಕತೆ ಬರೆದು, ಒಂದು ಪಾತ್ರ ಬರೆದು, ನನ್ನನ್ನು ಕಾಸ್ಟ್ ಮಾಡಿ ನನಗೆ ಆಪರ್ಚುನಿಟಿ ಕೊಟ್ಟಂಥ Padmavati Films, sir, Chaitanya sir and all my colleagues, thank you so much, thank you so much. I tell you what, ಶುರು ಶುರು ಬರೀ ಹಾಡಲ್ಲ, ಇವತ್ತಿಂದ ಶುರು ಶುರು ಬಲರಾಮನ ದಿನಗಳು ಶುರು. Thank you, thank you so much.
Thank you.